ಲಕ್ಷ್ಮೀ ದೇವರು ತುಂಬಾ ಸ್ವಇಚ್ಛೆಯಿಂದ ಆ ಅವ್ರದೇ ಆದಂತ ಒಂದು ಜಾಗ ಇಷ್ಟು ಇಷ್ಟು ಕುಂಟೆ ಅನ್ನೋದನ್ನ ದೇವಸ್ಥಾನಕ್ಕೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ. ಪವಾಡಗಳ ಪುಣ್ಯಕ್ಷೇತ್ರ ಅಂತ ಒಂದು ಹೆಸರು ಬರಕ್ಕೆ ಒಂದ್ ರೀತಿಯಲ್ಲಿ ನನಗೆ ನಾನೇ ಪವಾಡ ಅಂತ ನಾನು ಹೇಳ್ಕೋಬಹುದು.
ನಮ್ಮ ತಾಯಿಯವ್ರಿಗೆ ಕೈ ಇದ್ದಕ್ಕಿದ್ದಂಗೆ ಇದಾಗೋಯ್ತು. ಅಪ್ಪ ಅನ್ನ ತಿನ್ನಂಗೆ ನನ್ಗೆ ಹಾರ ಹಾಕಂಗೆ ಬಳೆ ಹಾಕಂಗೆ ಮಾಡ್ಕೊಡ್ತೀನಪ್ಪ, ತುಂಬ ಅನುಕೂಲ ಆಯಿತು.
ಆಗ ಅಲ್ಲಿ ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳಿದ್ರು. ನಮ್ಮ ಮಾವ ತಗೊಂಡೋಗ್ರಿ ಮಣ್ಣು ಮಾಡಾಕ್ಬಿಡೋಣ ಅಂತ ಹೇಳಿದ್ರು. ಮೂರ್ ವಾರ ಬಂದು ಅಭಿಷೇಕ ಎಲ್ಲ ಮಾಡಿಸಿ ಭಂಡಾರ ಇಡ್ತಾ ಇಡ್ತಾ ಚೆನ್ನಾಗಿ ಇಂಪ್ರೂವ್ ಆದ್ರು.
ನಮ್ಗೆ ಆಯುಷ್ಯ ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಳೆ ಈ ಅಮ್ಮ.
ವೀಕ್ಷಕರೇ ನಮಸ್ಕಾರ, ಸ್ವಾರಸ್ಯ ಮಾಧ್ಯಮ ಚಾನೆಲ್ಗೆ ತಮಗೆಲ್ಲ ಪ್ರೀತಿಪೂರ್ವಕದ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ದೇವರು ಒಂದು ದೇವಸ್ಥಾನ ನೆಲೆಗೊಳ್ಬೇಕಾದ್ರೆ ಅತ್ಯಂತ ಒಂದು ಕ್ಷೇತ್ರದ ಮಹಿಮೆ ಹಾಗೂ ಅಲ್ಲಿ ಒಂದು ಸ್ಥಳದ ಮಹಿಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಅದೇ ರೀತಿ ಈ ಒಂದು ದೇವಸ್ಥಾನದ ಒಂದು ಪರಿಕಲ್ಪನೆ ಮತ್ತೆ ಈ ದೇವಸ್ಥಾನ ಈ ಒಂದು ಜಾಗದಲ್ಲಿ ಯಾಕೆ ನೆಲೆಗೊಳ್ತು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೇನೆ ವೀಕ್ಷಕರೇ. ಮುಖ್ಯವಾಗಿ ಈಗ ನಾನ್ ಬಂದಿರುವಂತ ಒಂದು ಜಾಗ, ಮುಖ್ಯವಾಗಿ ಈ ಒಂದು ಊರಿನ ಹೆಸರು ಬಂದು ಗೆದ್ದಲಪಾಳ್ಯ. ಇಲ್ಲಿ ನಾನ್ ನಿಂತಿರೋ ಜಾಗ ಬಂದು ದುರ್ಗೇನಹಳ್ಳಿ ಕೆರೆ ಅಂಗಳ ಅಂತ ಹೇಳಿ. ಸೊ ಈ ಒಂದು ಜಾಗದಲ್ಲಿ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣಿಸ್ತಿರ್ಬೋದು ಶ್ರೀ ರೇಣುಕಾ ಯಲ್ಲಮ್ಮ ನವದುರ್ಗಾ ದೇವಿ ಒಂದು ಸನ್ನಿಧಾನ ಅಂತ ಹೇಳಿ. ಸೊ ಈ ಒಂದು ಜಾಗದ ಮಹತ್ವವನ್ನ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೇನೆ ವೀಕ್ಷಕರೇ. ಸೊ ಮೊದಲನೇದಾಗಿ ಕೆರೆ ಅಂಗಳದಲ್ಲಿ ಈ ದೇವರು ನೆಲೆಗೊಂಡಿರುವಂತದ್ದು, ಇಲ್ಲಿ ಸ್ಥಾಪಿತವಾಗಿರುವಂತದ್ದು ತುಂಬಾ ಮುಖ್ಯ ಆಗುತ್ತೆ. ಸೊ ಈ ಒಂದು ಜಾಗದಲ್ಲಿ ಯಾಕೆ ಈ ದೇವರು ನೆಲೆಗೊಂಡಿದೆ ಮತ್ತೆ ಇಲ್ಲಿ ಭಕ್ತರ ಒಂದು ಪರಿಕಲ್ಪನೆ ಯಾವ ತರ ಇದೆ, ಸೊ ಈ ಭಕ್ತರ ಒಂದು ನಂಬಿಕೆಗಳು ಯಾವ ತರ ಇದೆ, ಈ ದೇವಿಯ ಮಹತ್ವಗಳು, ಅಲ್ಲಿನಂತ ಪೂಜಾ ವಿಧಾನಗಳು, ಇಲ್ಲ ಉತ್ಸವಗಳು, ಮುಖ್ಯವಾಗಿ ಇವೆಲ್ಲನೂ ನಿಮ್ಗೆ ತಿಳಿಸ್ಕೊಳ್ಳುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ತಮಗೆ ಮಾಡ್ಕೊಡ್ತೀನಿ ವೀಕ್ಷಕರೇ. ರೇಣುಕಾ ಯಲ್ಲಮ್ಮ ದೇವಿಯ ಒಂದು ದರ್ಶನ ಮಾಡಿ ನಮ್ ತಮಗೆ ಮಾಹಿತಿಯನ್ನ ತಿಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ ವೀಕ್ಷಕರೇ, ಮೊದಲು ದೇವರ ದರ್ಶನ ಮಾಡೋದು.
ಪವಾಡಗಳ ಪುಣ್ಯಕ್ಷೇತ್ರವಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಆವರಣದಲ್ಲಿ ಇನ್ನಿತರ ದೇವಾಲಯಗಳು ನೆಲೆಗೊಂಡಿವೆ. ಮುಖ್ಯವಾಗಿ ಆಂಜನೇಯ ಸ್ವಾಮಿ, ಮುನೀಶ್ವರ ಸ್ವಾಮಿ, ನಾಗದೇವತೆ, ದಂಡಿ ಮಾರಮ್ಮ, ನವದುರ್ಗೆಯರು ಮತ್ತು ಭದ್ರಕಾಳಿ ದೇವಿಯರು ಈ ಕ್ಷೇತ್ರದಲ್ಲಿ ನೆಲೆಗೊಂಡಿದ್ದಾರೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರುವಂತಹ ಭಕ್ತರು ಈ ಕ್ಷೇತ್ರವನ್ನು ಸುಲಭವಾಗಿ ತಲುಪಬಹುದಾಗಿದೆ. ಗೆದ್ದಲಪಾಳ್ಯ ಗ್ರಾಮಕ್ಕೆ ಆಗಮಿಸಿದ ನಂತರ ದುರ್ಗೇನಹಳ್ಳಿ ಕೆರೆ ಅಂಗಳದ ರಸ್ತೆಯ ಮೂಲಕ ಶ್ರೀ ಕ್ಷೇತ್ರ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ತಲುಪಬಹುದಾಗಿದೆ.
ವೀಕ್ಷಕರೇ, ಈ ರೇಣುಕಾ ಯಲ್ಲಮ್ಮ ದೇವಿ ಒಂದು ಸನ್ನಿಧಾನಕ್ಕೆ ಬರ್ಬೇಕಾದ್ರೆ ಬೆಂಗಳೂರಿಂದ ನಿಮ್ಗೆ ಅರವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ, ತುಮಕೂರಿಂದ ಅರವತ್ತೈದು ಕಿಲೋಮೀಟರ್ ಆಗುತ್ತೆ. ನಂತರ ನೀವು ದೊಡ್ಡಬಳ್ಳಾಪುರದಿಂದ ಬರೋದಾದ್ರೆ ಹದಿನಾರು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ನಂತರ ನೀವು ಬೆಂಗಳೂರು ಏರ್ಪೋರ್ಟ್ ಇಂದ ಬರೋದಾದ್ರೆ ನಲ್ವತ್ತೈದು ನಿಮಿಷ ನಲ್ವತ್ತೈದು ಕಿಲೋಮೀಟರ್ ಅಂತರವನ್ನು ಇದು ಒಳಗೊಂಡಿದೆ. ಮುಖ್ಯವಾಗಿ ನಿಮ್ಗೆ ಎಲ್ಲಾ ಮಾರ್ಗಗಳಿಂದನೂ ಕೂಡ ನೀವು ಇಲ್ಲಿಗೆ ಬರೋದಕ್ಕೆ ಬಸ್ ವ್ಯವಸ್ಥೆ ಕೂಡ ಇದೆ. ಸೊ ಯಾವುದೇ ಮಾರ್ಗದಿಂದ ಬರೋದು ಕೂಡ ಒಂದು ಅನುಕೂಲಕರವಾಗಿದೆ. ಮುಖ್ಯವಾಗಿ ಹಳ್ಳಿ ಸಮೀಪದಲ್ಲಿ ನೀವು ಪ್ರೈವೇಟ್ ವಾಹನಗಳು ನಂಬ್ಕೋಬೇಕಾಗುತ್ತೆ, ಬಸ್ಸು ಮುಖಾಂತರ ಅಥವಾ ರೈಲ್ ಮುಖಾಂತರ ಬರೋರು, ಅಥವಾ ಸಿಂಗಲ್ ನೀವು ಗಾಡಿಗಳಲ್ಲಿ ಬರೋದಾದ್ರೆ ಅಥವಾ ಕಾರುಗಳಲ್ಲಿ ಬರೋದಾದ್ರೆ ಸೀದಾ ಒಂದು ಮ್ಯಾಪ್ ವ್ಯವಸ್ಥೆ ಕೂಡ ಇದೆ. ಆ ಮ್ಯಾಪ್ ಮುಖಾಂತರ ನೀವು ಬರ್ಬೋದಾಗಿದೆ. ವೀಕ್ಷಕರೇ, ಶ್ರೀ ಕ್ಷೇತ್ರ ರೇಣುಕಾ ಯಲ್ಲಮ್ಮ ದೇವಿ ಸನ್ನಿಧಾನದ ಒಂದು ಮುಖ್ಯ ವ್ಯಕ್ತಿನ ಇವತ್ತು ನಾನು ಒಂದು ಪರಿಚಯ ಮಾಡ್ಕೊಡುವಂತ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಮುಖ್ಯವಾಗಿ ಇವರ ಒಂದು ವಿಷಯದ ಬಗ್ಗೆ ನಾನು ಹೇಳೋದಾದ್ರೆ, ಮೊದಲು ಭಕ್ತರಾಗಿ ಬಂದು ನಂತರ ಒಂದು ಟ್ರೆಜರರ್ ಆಗಿ ಕೆಲಸ ಮಾಡ್ತಿದ್ದಾರೆ. ನಂತರ ಅವರ ಪತ್ನಿ ಗಗನ ಅವರು ಈಗ ಜನರಲ್ ಸೆಕ್ರೆಟರಿ ಕೆಲಸ ಮಾಡ್ತಿದ್ದಾರೆ. ಸೊ ವಿನಯ್ ಜಯರಾಮ್ ಅವರು ಮತ್ತೆ ಧರ್ಮಪತ್ನಿ ಆದಂತ ಗಗನ ಅವರು ನಮ್ ಜೊತೆಗಿದ್ದಾರೆ. ಸೊ ಈ ದೇವಸ್ಥಾನದ ವಿಚಾರವಾಗಿ ಅವ್ರ ಹತ್ರ ಮಾತಾಡ್ಸೋದು ಒಂದು ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಸೊ ನಮಸ್ಕಾರ ಮೇಡಮ್.
ನಮಸ್ತೆ.
ನಮಸ್ಕಾರ. ಮೊದಲನೇದಾಗಿ ನೀವು ಈ ಒಂದು ಕ್ಷೇತ್ರಕ್ಕೆ ಬರೋದಕ್ಕೆ ಮುಖ್ಯ ಕಾರಣ ಬೇಕಾಗಿತ್ತು, ಯಾಕಂದ್ರೆ ನೀವು ಸುಮ್ಮನೆ ಖಜಾನ್ಸಿ ಡೈರೆಕ್ಟ್ ಆಗಿದ್ರೆ ಅದು ಕ್ವಶನ್ ಆಗಿ ಮಾರ್ಪಾಡಾಗ್ತಿರ್ಲಿಲ್ಲ.
ಹೌದು,
ಸೊ ಹಂಗಾಗಿ ನಾನು ಕೇಳ್ತಿದ್ದೀನಿ, ನಿಮ್ಮ ಒಂದು ಮೊದಲ ಭೇಟಿ ಯಾವ ಒಂದು ಕ್ಷಣದಲ್ಲಿ ಆಯ್ತು ಅಂತ.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವಿನಯ್ ಜಯರಾಮ್. ನಾನು ಮೂಲತಃ ಮಂಡ್ಯ ಜಿಲ್ಲೆಯವನು, ಈಗ ಬೆಂಗಳೂರಲ್ಲಿ ವಾಸವಾಗಿದ್ದೇನೆ. ಈಗ ತ್ಯಾಗು ಅವರು ಕೇಳಿದ ಪ್ರಶ್ನೆಗೆ ನಾನು ಸಿಂಪಲ್ ಆಗಿ ಆನ್ಸರ್ ಹೇಳಕ್ಕೆ ಪ್ರಯತ್ನ ಪಡ್ತೇನೆ. ನಾನು ಮುಂಚೆ ನಾಸ್ತಿಕನಾಗಿದೆ ಅಂತ ಬೇಕಾದ್ರೆ ಹೇಳ್ಬೋದು. ಅಂದ್ರೆ ನಾನು ಕಂಪ್ಲೀಟ್ಲಿ ಏನು ತಾಯಿ, ಹೌದೌದು, ನಾನು ದೇವ್ರನ್ನ ಅಷ್ಟು ನಂಬ್ತಾ ಇರ್ಲಿಲ್ಲ ನಾನು.
ದೇವರ ನಂಬದೇ ಇರುವಂತ ಒಂದು
ಸೊ ಜನರಲ್ ಆಗಿ ಏನಾಗ್ತಿತ್ತು ಅಂದ್ರೆ, ನಮ್ಮ ಮನೇಲಿ ವರ್ಷಕ್ಕೆ ಒಂದೇ ಒಂದ್ಸಲಿ ಮಾತ್ರ ನಾನು ದೇವ್ರ ಮನೆ ಹೋಗ್ತಾ ಇದ್ದೆ. ಎಸ್ಪೆಷಲಿ ಅದು ಮಾಲೆ ಅಮಾವಾಸ್ಯೆ ಅಂತ ಕರೀತಾರಲ್ಲ, ಆ ಟೈಮಲ್ಲಿ ಮನೆ ಪೂಜೆಗೋಸ್ಕರ ನಾವು ಮನೇಲಿ ಪೂಜೆ ಮಾಡ್ತಿದ್ದೆ. ಬಟ್ ಒಂದ್ಸಲಿ ಏನಾಯ್ತು ಅಂದ್ರೆ, ನನ್ನ ಸ್ನೇಹಿತರ ತಮ್ಮ ಮಹೇಶ್ ಅಂತ, ಅವರಿಂದ ಈ ದೇವಸ್ಥಾನ ನಂಗೆ ಪರಿಚಯ ಆಯ್ತು. ಸ್ಟಾರ್ಟಿಂಗ್ ಅಲ್ಲಿ ಏನಂದ್ರೆ, ನಾವು ಕೆಲವು ಆಶ್ರಮಗಳಿಗೆ ಮತ್ತು ಕೆಲವು ಏನಂತೀರಾ ಆರ್ಫನೇಜ್ ಅಂತ ಕರೀತಾರಲ್ಲ, ಅಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇದ್ವಿ. ಸೊ ನನ್ನ ಫ್ರೆಂಡ್ ಬಂದ್ಬಿಟ್ಟು ಕೇಳ್ದ, ಈ ಕ್ಷೇತ್ರದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನೇಳು ಇರ್ಬೇಕು ಬಹುಶಃ ಆ ಟೈಮಲ್ಲಿ, ಹದಿನಾರು ಹದಿನೇಳು ಆ ಟೈಮಲ್ಲಿ ಅವ್ರು ಬಂದು ನಂಗೆ ಕೇಳ್ದ, ನಮ್ಮ ಕ್ಷೇತ್ರದಲ್ಲಿ ಏನಾದ್ರು ನೀವು ಸಹಾಯ ಮಾಡೋಕ್ಕಾಗುತ್ತಾ ಅಂತ ಕೇಳ್ದ. ಅದಕ್ಕೆ ನಾನು ಹೇಳಿದೆ, ಸರಿಯಪ್ಪ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ಬಿಟ್ಟು, ಆಗ ಲಕ್ಷ್ಮೀದೇವಿ ಅಂತ ಈ ಮೂಲ ಅರ್ಚಕರಿಗೆ ಅಲ್ಲಿ ಅವ್ರಿಗೆ ನಾನು ಕಾಲ್ ಮಾಡಿದೆ. ಅವ್ರು ಕಾಲ್ ಮಾಡಿದೆ ಅಂದ್ರೆ ಅವ್ರ ಮೂಲಕ ನನಗೆ ಕಾಲ್ ಬಂತು. ಮಾತಾಡಿದೆ. ಮಾತಾಡಿದಾಗ ಆಯ್ತಮ್ಮ, ನಾನು ಜಾತ್ರೆಗೆ ಬಂದ್ಬಿಟ್ಟು ನನ್ನ ಕೈಲಾದ ನಾನು ಸೇವೆ ಮಾಡ್ತೀನಿ ಅಂತ ನಾನು ಹೇಳಿದೆ. ಸೊ ಅವಾಗ ನಾನು ಮೊದಲನೇದಾಗಿ ಬಂದು ನಾನಿಲ್ಲಿ ತಾಯಿಗೆ ಅನ್ನ ಅಂದ್ರೆ ಅಕ್ಕಿ ಕೊಟ್ಟೆ ನಾನು. ಅಕ್ಕಿ ಕೊಟ್ಟಿದ ನಂತರ ಏನಾಯ್ತು, ಆ ಕಾಲಕ್ರಮೇಣ ಒಂದೊಂದೊಂದೇ ಸ್ಟೆಪ್ ಬೈ ಸ್ಟೆಪ್ ನನ್ ನನಗೆ ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಫೀಲ್ ಆಯ್ತು. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನನ್ನ ಹೆಂಡತಿ. ಅಂದ್ರೆ ಇದಕ್ಕೆ ಆ ಕಾರಣ ಏನು ಅಂತ ಅವರೇ ಹೇಳ್ತಾರೆ.
ಮೇಡಮ್, ಅಂದ್ರೆ ಈಗ ಸರ್ ಹೇಳ್ತಾರೆ ಎಲ್ಲ ನೀವು ಕಾರಣ ಅಂತ ಹೇಳ್ತಾರೆ. ಸೊ ಬೇಸಿಕ್ಲಿ ನೀವು ದೇವ್ರನ್ನ ನಂಬ್ತೀರಾ?
ನಮ್ಮ ಮನೆ ಕಡೆ ನಾವೆಲ್ಲ ನಂಬ್ತಾ ಇದ್ವಿ, ಬಟ್ ಇವ್ರು ಅಷ್ಟಾಗೇನು ನಂಬ್ತಾ ಇರ್ಲಿಲ್ಲ.
ಓಕೆ. ಮತ್ತೆ ನಂಬಿಕೆ ಬರುವಂತ ಕೆಲಸ ಏನ್ ಮಾಡಿದ್ರಿ ಅಂತ?
<chuckles> ನಾನೇನಿಲ್ಲ, ಎಲ್ಲ ಅವ್ರ ಪವಾಡ ಹೆಸರೇ ಇದೆಯಲ್ಲ, ಪವಾಡಗಳ ಪುಣ್ಯಕ್ಷೇತ್ರ.
ಎಸ್ ಎಸ್
ಅದ್ ನಾವು ಪರ್ಸನಲ್ ಆಗಿ ನಾವು ಅನುಭವ ಆದಾಗ್ಲೇ ಅದು ಆ, ಹೇಳಕ್ಕಾಗೋದು.
ಹ್ಮ್ ಹ್ಮ್ ಓಕೆ.
ಈಗ ಆ ವಿಷಯದಲ್ಲಿ ಅಂದ್ರೆ ನನ್ಗೆ ಆರೋಗ್ಯ ಸಮಸ್ಯೆ ಇತ್ತು ಅವಾಗ ತುಂಬಾ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಅವ್ರ ತಾಯಿ ಮೂಲಕ ನನ್ಗೆಲ್ಲ ರಿಸಾಲ್ವ್ ಆಯ್ತು.
ಓಕೆ.
ಆ ಒಂದೊಂದೇ ಒಂದೊಂದೇ ಹೆಜ್ಜೆ ಇಡ್ತಾ ಇಡ್ತಾ ಇವ್ರಿಗೂ ಇಲ್ಲಿ ನಂಬಿಕೆ ಬರಕ್ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಅಂದ್ರೆ ಮನೇಲಿರುವಂತ ಪರಿಸ್ಥಿತಿಗಳು ಮತ್ತೆ ನಿಮ್ಮ ಆರೋಗ್ಯ ಒಂದು ಪರಿಸ್ಥಿತಿ ಬದಲಾದಾಗ ಅವ್ರು ನಂಬೋದಕ್ಕೆ ಶುರು ಆಯ್ತು ಅನ್ನೋಂಥದ್ದು.
ಹೌದು ಹೌದು.
ಓಕೆ.
ಅವಾಗೆಲ್ಲ ಹೆಂಗೆ ಅಂದ್ರೆ ಇವ್ರು ಯುಗಾದಿ ಹಬ್ಬದ ದಿನ ನನ್ ಬಲವಂತಕ್ಕೆ ಒಳಗ್ ಬರೋರು, ಆ, ಬಂದ್ಬಿಟ್ಟು ಹೋಗೋರು ಅಷ್ಟೇ.
ಹ್ಮ್ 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 ಓಕೆ.
ಅವ್ರಿಗೆ ಏನಂದ್ರೆ ದೇವ್ರೆಲ್ಲಿ ಅಂದ್ರೆ ಕಾಯಕವೇ ಕೈಲಾಸ, ನೀನ್ ಏನ್ ಕೆಲ್ಸ ಮಾಡ್ತೀಯ ಅದ್ರಲ್ಲಿ ದೇವ್ರ್ ನೋಡು ಅಷ್ಟೇ.
ಹ್ಮ್ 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 ಹ್ಮ್
ಅಲ್ಲಿ ದೇವಸ್ಥಾನಕ್ ಹೋಗು, ಆ ಸೇವೆ ಮಾಡು, ಈ ಸೇವೆ ಮಾಡು, ಹಂಗೆಲ್ಲ ಅವ್ರು ಇದ್ದವ್ರೇ ಅಲ್ಲ.
ಓಕೆ.
ನೀನ್ ನಾಲ್ಕ್ ಜನಕ್ಕೆ ಒಳ್ಳೇದ್ ಮಾಡು, ನಾಲ್ಕ್ ಜನಕ್ಕೆ ಸಹಾಯ ಮಾಡು, ಅದ್ರಲ್ಲೇ ನಿಂಗ್ ದೇವ್ರ್ ಕಾಣ್ತಾರೆ ಅಂತ ನಮ್ದವ್ರು.
ಹ್ಮ್ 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 ಹ್ಮ್
ಅಂದ್ರೆ ಇವಾಗ್ಲೂ ಅದೇ ಮಾಡ್ತಾ ಇದಾರೆ. ಇಲ್ಲಿ ನಾವ್ ಕೆಲ್ಸ ಮಾಡೋದಿರ್ಬೋದು, ನಾವೆಲ್ಲ ಇಲ್ಲಿ ಭಕ್ತರು ಏನೇನಿದಾರೆ ನಾವೆಲ್ಲ ಒಂದ್ ಕುಟುಂಬದವ್ರ ತರಾನೇ ಇರೋದು, ಒಬ್ರಿಗೊಬ್ರ ಸಹಾಯ ಆ, ಇದೀವಿ, ಎಲ್ಲ ಮನೆಯವ್ರ ತರಾನೇ ನಡ್ಕೊಂಡ್ ಹೋಗ್ತಾ ಇರೋದು.
ಓಕೆ. ಎಸ್. ಹ್ಮ್ ಹ್ಮ್ ಓಕೆ.
ಅಂದ್ರೆ ಏನಂದ್ರೆ ಈಗ ನನ್ನ ಹೆಂಡತಿ ಹೇಳ್ದಂಗೆ ಕೆಲವು ವಿಚಾರಗಳು ಏನಾಯ್ತು ಅಂದ್ರೆ ವೈಯಕ್ತಿಕವಾಗಿ ಅವಾಗ ನಾನು ಇಲ್ಲಿ ಬಂದಾಗ ಕೆಲವು ನನಗೂ ಪರ್ಸನಲ್ ಒಂದು ಏನದು ಫೀಲಿಂಗ್ಸ್ ಇತ್ತು. ಫೀಲಿಂಗ್ಸ್ ಅಂದ್ರೆ ಕೆಲವು ಆ, ಹೇಳ್ತಾರಲ್ಲ ಮನೋ ವ್ಯಥೆ ಅಂತ ಹೇಳ್ತಾರಲ್ಲ, ಆದ್ರೆ ನನಗೆ ಅದನ್ನ ಕೆಲವು ವ್ಯ- ವ್ಯ- ಏನದು ವೈಯಕ್ತಿಕವಾಗಿ ಹೇಳಕ್ಕಾಗಲ್ಲ, ಬಟ್ ಆದ್ರೂ ನಂಗೆ ಅದು ಒಂದು ಅನುಭವ ಆಗೋದು.
ಹ್ಮ್
ಸೊ ಅದನ್ನ ಹೇಗೆ ನಿವಾರಣೆ ಮಾಡೋದು ನಂಗೆ ಗೊತ್ತೇ ಇರಲಿಲ್ಲ. ಬಟ್ ಕೆಲವು ಹೇಗಾಯ್ತು ಅಂದ್ರೆ ಈ ಜಾಗಕ್ಕೆ ಬಂದ್ಮೇಲೆ ಎಕ್ಸಾಂಪಲ್ ನಾವು ಈ ಕ್ಷೇತ್ರಕ್ಕೆ ಬಂದಾಗ ನಾನು, ನನ್ನ ಹೆಂಡತಿ ಮತ್ತೆ ನನ್ನ ಫ್ಯಾಮಿಲಿ, ನಮ್ಮ ತಾಯಿ ಜೊತೆನೂ ಕೂಡ ಬಂದಿದ್ವಿ. ಆ ಟೈಮಲ್ಲಿ ಏನಾಯ್ತು, ಇಲ್ಲಿ ಬಂದಾಗ ಕೆಲವು ಅವ್ರದ್ದಾದ ಒಂದು ಆ, ನೋವುಗಳನ್ನ ತೋ- ತೋಡ್ಕೊಂಡ್ರು.
ಓಕೆ. ಹ್ಮ್ ಹ್ಮ್
ಅದನ್ನ ಹೆಂಗೆ ಅಂದ್ರೆ ಕಾಲಕ್ರಮ ಅಮ್ಮನವ್ರು ಯಾವ ತರ ಒಂದು ದಾರಿ ತೋರಿಸಿದ್ರು ಅಂದ್ರೆ ಈ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಆ, ಅಭಿಷೇಕ ಮಾಡಿ, ಆಮೇಲೆ ಏನದು ಆ, ಮೂರ್ ಅಮಾವಾಸ್ಯೆ ಪೂಜೆ ಮಾಡಿ ಅಂತ ಈ ರೀತಿ ಎಲ್ಲ ಒಂದು ಆ, ಹೇಳ್ಕೊಟ್ರು.
ಹ್ಮ್ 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 ಹ್ಮ್
ಹೇಳ್ದಾದ್ಮೇಲೆ ನಾವು ಅದನ್ನ ಬಂದು ಆ, ಮಾಡಿದ್ವಿ. ಅದನ್ನ ಮಾಡಿದ್ಮೇಲೆ ಕೊನೆಗೆ ಏನಾಯ್ತು, ನಮ್ಗೆ ಆ ರಿಸಲ್ಟ್ಸ್ ಬರಕ್ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಏನಾಗುತ್ತೆ ಅಂದ್ರೆ ಕೆಲವು ನಮ್ಗೆ ಏನೇ ಒಂದು ರಿಸಲ್ಟ್ಸ್ ಬರೋಕ್ಕೂ ಮುಂಚೆ ನಾವು ಬೇರೆ ರೀತಿನೇ ಮಾತಾಡಕ್ ಸ್ಟಾರ್ಟ್ ಮಾಡ್ತೀವಿ. ಎಕ್ಸಾಂಪಲ್ ಈಗ ನನ್ನೇ ಅಂತ ಅನ್ಕೊಳ್ಳಿ, ನಾನು ಏನೋ ಒಂದ್ ರೀತಿಲಿ ಆ, ಇವೆಲ್ಲ ಬುಟ್ಟಾಟಿಕೆ, ಈ ದೇವ್ರು ಬರೋದು, ಆಮೇಲೆ ಅದು ಇದು, ಈಗ ನಾನು ಈ ಕ್ಷೇತ್ರದ ಮುಂದೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಯಾಕಂದ್ರೆ ಇದೆಲ್ಲ ಒಂಥರ ಏನೋ ಒಂದು ಏನಕ್ಕೆ ಅಂದ್ರೆ ಗೊತ್ತಿರಲ್ವಾ.
ಮೀನ್ಸ್ ಒಂದು ಅನುಭವ ಆದ್ರೆ ಅದರ
ಹಾ
ಆಡಂಬರ ಅನ್ನೋ ತರ.
ಒಂದು ಫೀಲ್ ಗೊತ್ತಾಗ್ತದೆ ಅನ್ನೋದು ನಿಮ್ ಪಾಯಿಂಟ್.
ಸೊ ಈಗ ಅದಕ್ಕೆ ನಾನೇ ಅದಕ್ಕೆ ಎಕ್ಸಾಂಪಲ್, ನಾನು ಲೈವ್ ಎಕ್ಸಾಂಪಲ್ ಅದಕ್ಕೆ ಈಗ ಸಿ ಇಲ್ಲಿ ಪವಾಡಗಳ ಪುಣ್ಯಕ್ಷೇತ್ರ ಅಂತ ಒಂದು ಹೆಸರು ಬರಕ್ಕೆ ಒಂದ್ ರೀತಿಯಲ್ಲಿ ನನಗೆ ನಾನೇ ಪವಾಡ ಅಂತ ನಾನು ಹೇಳ್ಕೋಬಹುದು.
ಹ್ಮ್
ರೀಸನ್ ಅಂದ್ರೆ ದೇಸೆ Because ಒಂದು ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತಾರಲ್ಲ, ಆ ಟ್ರಾನ್ಸ್ಫಾರ್ಮೇಶನ್ ನನ್ನಲ್ಲಿ ಆಗಿದಂಥದ್ದು.
ಓಕೆ, ನಿಮ್ಮ ಒಂದು ಎಕ್ಸಾಂಪಲ್ ಆಗ್ಬೋದು ಅಂತ. hmm ಹ್ಮ್ ಹ್ಮ್
ಅದು ನನ್ಗಾಗಿರೋದು ನಿಮ್ಗೆ ಆಗದೇನೂ ಇರ್ಬೋದು, ಅವ್ರಿಗೆ ಆಗದೆ ಇರ್ಬೋದು, ಬೇರೆಯವ್ರಿಗೂ ಆಗದೆ ಇರ್ಬೋದು. ಬಟ್ ಅದು ನನ್ಗೆ ಅದಾದಾಗ ಏನಾಗುತ್ತೆ, ಅನುಭವದ ಮಾತುಗಳು ಏನಾಗುತ್ತೆ, ನಿಮ್ಗೆ ಆ ಬಿಲೀಫ್ ಸಿಸ್ಟಮ್ ನ ಚೇಂಜ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ.
ಓಕೆ.
ಸೊ ಅವಾಗ ಏನಾಯ್ತು, ನನ್ಗೆ ಇಲ್ಲಿ ಕೆಲವು ನನ್ಗೆ ಆ ಒಂದು ಸಮಸ್ಯೆಗಳು ಮತ್ತೆ ಪರಿಸ್ಥಿತಿಗಳು ಮತ್ತೆ ನನ್ನ ಹೆಂಡತಿಯ ಅನುಭವಿಸ್ತಾ ಕೆಲವು ವೈಯಕ್ತಿಕ ಕಾರಣಗಳೆಲ್ಲ ಏನಾಯ್ತು, ಸ್ಲೋಲಿ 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 ನಮ್ಮ ಭಕ್ತಿ ಮತ್ತು ಸೇವೆಯಿಂದ ಏನಾಯ್ತು, ತಾಯಿ ಒಂದು ದಾರಿ ಮಾಡ್ಕೊಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಓಕೆ.
ಈ ದಾರಿನ ಏನಾಯ್ತು, ಆ ಬೆಳವಣಿಗೆಗೆ ಬಂತು. ಆ ಬೆಳವಣಿಗೆ ಹೆಂಗೆ ಯಾವ ರೀತಿ ಬಂತು ಅಂದ್ರೆ ಕಾಲಕ್ರಮೇಣ ನಾವೇನ್ ಮಾಡಿದ್ವಿ, ಓ ಇಲ್ಲಿ ಏನೋ ಒಂದು ವೈಬ್ರೇಷನ್ಸ್ ಇದೆ, ಇಲ್ಲಿ ಏನೋ ಒಂದು ಪವಾಡಗಳು ನಡೀತಾ ಇದೆ ಅಂದಾಗ ಏನಾಯ್ತು, ನನಗೆ ಆ ಒಂದು ಸಮಸ್ಯೆಗಳೆಲ್ಲ ಸಾಲ್ವ್ ಆಗಿ ಸ್ಟಾರ್ಟ್ ಆಯ್ತು.
ಓಕೆ.
ಈ ಒಂದು ಸೊಲ್ಯೂಷನ್ ಬೇಸಿಸ್ ಮೇಲೆ ನಾನು ಇಲ್ಲಿ ತಾಯಿನ ನಂಬ್ಕೊಂಡು ಈಗ ಅದನ್ನೇ ನನ್ನ ವೈಯಕ್ತಿಕವಾದ ಜೀವನದಲ್ಲಿ ಈಗ ನಂಬ್ತಿರೋ ಬಿಡ್ತೀನಿ.
ಹ್ಮ್
ನಾನು ಅವಾಗ ವರ್ಷಕ್ಕೊಂದ್ಸಲಿ ಪೂಜೆ ಮಾಡ್ತಾ ಇದ್ದನು, ಈಗ ಪ್ರತಿನಿತ್ಯ ತಣ್ಣೀರ್ನಲ್ಲಿ ಸ್ನಾನ ಮಾಡದೆ ಪೂಜೆ ಮಾಡದೆ ನಾನು ಈಚೆ ಬರಲ್ಲ.
ಹ್ಮ್ ಎಂತ ಬದಲಾವಣೆ!
ಸೊ ಅಂತ ಬದಲಾವಣೆ ತಾಯಿ ಮಾಡಿಸ್ಕೊಟ್ಟಿದ್ದಾರೆ.
ಎಸ್.
ಸೊ ಪವಾಡ ಅಂತಾನೆ ಅಂತ ಹೇಳ್ಬೋದು.
ಓಕೆ.
ಆ ಇದು ಒಂದು ಪಾಯಿಂಟ್. ಆದ್ರೆ ಇನ್ನು ನೀವು ಮೊದಲನೇ ವಿಚಾರ ಏನ್ ಹೇಳಿದ್ರೆ ಅಂದ್ರೆ ಇಲ್ಲಿ ಟ್ರೆಜರರ್ ಆಗಿ ಹೇಗೆ ನಾನು ನೇಮಕ ಆದ್ರಿ ಅಂತ.
ಹ್ಮ್
ಸೊ ಆ ಟ್ರೆಜರರ್ ಆಗಕ್ಕೂ ಮುಂಚೆ ನಾನು ಈ ಕೆಲವು ಪೋರ್ಷನ್ಸ್ ಏನೇನು ಹೇಳಿದೆ ಹೇಳಿದೆ ನಿಮ್ಗೆ.
ಹ್ಮ್
ಇದಾದ ನಂತರ ಏನಾಯ್ತು, ಎರಡ್ ಸಾವಿರದ ಹದಿನೇಳು ಹದಿನೆಂಟು ಆದ ನಂತರ ಐದನೇ ವರ್ಷದ ಜಾತ್ರೆ ಅದಾದ ನಂತರ ಏನಾಯ್ತು, ನಾವು ಒಂದು ಒಂದು ಕಮಿಟಿ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಬಟ್ ಕಮಿಟಿ ಮಾಡೋಕ್ಕೂ ಮುಂಚೆ ಏನ್ ಮಾಡಿದ್ವಿ, ವೈಯಕ್ತಿಕವಾಗಿ ನಮ್ಮ ಈ ದೇವಸ್ಥಾನದ ಅರ್ಚಕರಾದ ಮೂಲ ಅರ್ಚಕರಾದಂತಹ ಲಕ್ಷ್ಮೀ ದೇವರು, ಪದ ಲಕ್ಷ್ಮೀ ದೇವಿಯವರು ಮತ್ತು ಅವರ ಯಜಮಾನರು ಮುನ್ರಾಜ್ ಅವರು ಮತ್ತೆ ಅವರ ಒಂದು ಇಲ್ಲಿ ಒಡನಾಟ ಒಡನಾಟಗಳಾದಂತಹ ಭಕ್ತಾದಿಗಳು, ರವಿಯವರಾಗಿರ್ಬೋದು, ಅನಿ ಆಗಿರ್ಬೋದು, ಸುನೀಲ್ ಆಗಿರ್ಬೋದು, ಸುಮಾರು ಜನ ಇಲ್ಲಿ ಭಕ್ತಾದಿಗಳಿದ್ದಾರೆ, ಮಂಜಣ್ಣ ಅಂತೆಲ್ಲ ಇದ್ದಾರೆ.
ಓಕೆ. ಓಕೆ.
ಸೊ ಇವರೆಲ್ಲ ಇಲ್ಲಿನ ಒಂದು ಕುಟುಂಬದಾಗಿ ಬೇರೆ ಬೇರೆ ಹಳ್ಳಿಗಳಿಂದ ಬಂದು ಇಲ್ಲಿ ಸೇರಿದಂತ ಜನಗಳವರೆಲ್ಲರೂ.
ಹ್ಮ್. ಓಕೆ.
ಸೊ ಇಲ್ಲಿ ಗೆದ್ದಲಪಾಳ್ಯಲ್ಲಿ ಏನಿದೆ ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಜಾಸ್ತಿ ಬೇರೆ ಹಳ್ಳಿಯಿಂದ ಬಂದಂತವ್ರೆ ಜಾಸ್ತಿ ಇದ್ದಾರೆ.
ಹೌದು ಹೌದು.
ಸೊ ಅವ್ರಿಗೆ ಎಂತ ಅಟ್ರಾಕ್ಟ್ ಆಯ್ತು ಅಂದ್ರೆ, because ಇಲ್ಲಿ ಅವ್ರದ್ದು ಒಂದು ಸೊಲ್ಯೂಷನ್ಸ್ ಮತ್ತೆ ಪ್ರಾಬ್ಲಮ್ಸ್ ಗಳೇನಾಯ್ತು ಅದಕ್ಕೆಲ್ಲದಕ್ಕೂ ರಿಸಾಲ್ವ್ ಆಗಿ ಸ್ಟಾರ್ಟ್ ಆಯ್ತು.
ಓಕೆ.
ಅದರಿಂದ ಎಲ್ಲರೂ ಜನಗಳು ಬಂದು ಸೇರ್ಕೊಂಡ್ರು. ಸೊ ಅವಾಗ ಒಂದು ಥಾಟ್ ಬಂತು, ಇದು ಮೂಲತಃ ಏನಿತ್ತು ಅಂದ್ರೆ ಚಿಕ್ಕದು ಒಂದು ಫಸ್ಟ್ ಗುಡಿಸಲು ಇದರಲ್ಲಿ ಇರೋ ತರ ತಾಯಿಯವ್ರು ನಿಲ್ಸಿದ್ರು.
ಹ್ಮ್ ಹ್ಮ್.
ಅವಾಗ ಬರೀ ಯಲ್ಲಮ್ಮ ದೇವರು ಮಾತ್ರ ಇದ್ದಿದ್ದು ಅವಾಗ, ಜೊತೆಗೆ ಮುನೀಶ್ವರ ಅವರು ಕೂಡ ಇದ್ರು.
ಓಕೆ.
ಅದು ಚಿಕ್ಕ ಒಂದು ಗುಡಿಲಿತ್ತು. ಆಮೇಲೆ ನಮ್ಗೆ ಒಂದ್ಸಲಿ ಅನಿಸ್ತು, ಯಾಕೆ ಏನು ಇಲ್ಲಿ ಡೆವಲಪ್ಮೆಂಟ್ ಎಲ್ಲ ಮಾಡಬಾರ್ದು ಅಂತ. ಅವಾಗ ಮೂಲ ಬಂದ್ಬಿಟ್ಟು ನಮ್ಮ ಲಕ್ಷ್ಮೀ ದೇವರು ಒಂದು ಮಾತು ಹೇಳಿದ್ರು, ಇಲ್ಲ ಇದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ, ತಾಯಿ ಒಂದು ಇಚ್ಛೆಯಿಂದ ನಡೆದೇ ನಡೀತೆ ಅಂತ ಒಂದು ಅವ್ರಿಗೊಂದು ಸಂಕಲ್ಪ ಬಂತು.
ಓಕೆ.
ಸೊ ಆ ಸಂಕಲ್ಪದಿಂದ ಏನಾಯ್ತು, ಎಲ್ಲ ದೃಢ ನಿರ್ಧಾರ ತಗೊಂಡು ಅದು ಒಂದು ಪ್ರಧಾನವಾಗಿ ನನಗೆ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟರು. ಆ ರೆಸ್ಪಾನ್ಸಿಬಿಲಿಟಿ ಹೆಂಗಿತ್ತು ಅಂದ್ರೆ, ಬಿಲೀವ್ it or not, ಆ ನಂಬಿಕೆ ಹೆಂಗ್ ಬಂತು ಅಂದ್ರೆ, ಅವ್ರು ನನಗೆ ಇದನ್ನ ಜೀರ್ಣೋದ್ಧಾರ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ ಅಂತ ನಮ್ಗೆಲ್ಲ ಮಾತಾಡಿದಾಗ ನನಗೆ ಪ್ರಧಾನವಾಗಿ ಹೇಳಿದ್ರು ಮಾಡ್ತೀರಾ ಅಂತ, ಪ್ರಯತ್ನ ಪಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್.
ಆಗ ನನ್ನ ಮನ್ಸಲ್ಲಿ ಏನಿತ್ತು ಅಂದ್ರೆ, ಮೇ ಬಿ ಒಂದಷ್ಟು ಕಲೆಕ್ಷನ್ ಮಾಡ್ಬಿಟ್ಟು ಒಂದು ಐವತ್ತು ಸಾವಿರನ ಒಂದ್ ಲಕ್ಷ ಕಲೆಕ್ಷನ್ ಆಗ್ಬೋದು, ಸೊ ನನ್ನ ಕಡೆಯಿಂದ ಎಷ್ಟು ಕೊಟ್ಬಿಟ್ಟು ಜಾರ್ಕೊಬಿಡೋಣ ಬಿಡಪ್ಪ ಅಂದ್ಬಿಟ್ಟು ನಾನು ಹಂಗೆ ಪ್ಲಾನ್ ಮಾಡ್ಕೊಬಿಟ್ಟೆ.
ಹ್ಮ್. ಓಕೆ.
ನನಗೇನು ಅಷ್ಟು ಇನ್ನೂ ಆಗ್ತಿರ್ಲಿಲ್ಲ, ఎందుకంದ್ರೆ ಅನುಭವದ ಮಾತುಗಳು ಬೇರೆ ತರ ಇದ್ರು ಕೂಡ ನಾನು ಕಂಪ್ಲೀಟ್ ಆಗಿ ಸೇವೆಯಿಂದ ಸಲ್ಲಿಸ್ತಾ ಇರಲಿಲ್ಲ,
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ ಮನ್ಸಿಂದ ಕಂಪ್ಲೀಟ್ ಆಗಿ ಡೈವರ್ಟ್ ಆಗಿರ್ಲಿಲ್ಲ.
ಅಂದ್ರೆ ಡೈವರ್ಟ್ ಆಗಿಲ್ಲ, ಬಟ್ ಸೇವೆ ಮಾಡ್ತಿದ್ವಿ,
ಟೈಮು ಮತ್ತೆ ಆ ಟೈಮು ನಮ್ಗೆ ಅವಾಗ ಸಿಕ್ಕಿಲ್ಲ, ಯಾಕೆಂದ್ರೆ ಕೆಲ್ಸಕ್ಕೆ ಹೋಗ್ತಾ ಇರುವಾಗ.
ಹ್ಮ್. ಓ, ಬಿಜಿ ಶೆಡ್ಯೂಲ್ ಅಲ್ಲಿ ಬೇರೆ ಇರ್ತಾ ಇದ್ರು.
ಸೊ ಕಂಪ್ಲೀಟ್ ಆಗಿ ಇಲ್ಲಿ
ಡಿಫಿಕಲ್ಟೀಸ್ ಇತ್ತು.
ಓಕೆ.
ಬಂದು ಆ ತರ ಮಾಡಕ್ ಆಗಿರ್ಲಿಲ್ಲ ಅವಾಗ.
ಸೊ ಅವಾಗ ಏನ್ ಮಾಡಿದೆ, ಸರಿ ಅಮ್ಮನವ್ರು ಹೇಳಿದಾರಲ್ಲ ಒಂದು ಮಾತು ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ನಾನು ಇನಿಷಿಯಲ್ ಸುಮ್ಮನೆ ಒಂದು ಸ್ಟೆಪ್ ಒಂದು ಬಿಲ್ ಎಲ್ಲ ರೆಡಿ ಮಾಡ್ಬಿಟ್ಟು ನನ್ನ ನಿಮ್ಮಂತ ಬಂಧು ಮತ್ತೆ ಸ್ನೇಹಿತರ ಬಳಗಕ್ಕೆ ಏನ್ ಮಾಡಿದೆ, ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ನಮ್ ನಾನು ನಂಬಲೇಬೇಕು ಆ ಥರ ಆಗೋದು. ಹೆಂಗಂದ್ರೆ ನಾನು ಯೋಚನೆ ಮಾಡಿದ ಒಂದು ಐವತ್ತು ಸಾವಿರ ಅಂತ, ತಾಯಿ ಕಲೆಕ್ಷನ್ಸ್ ಹೆಂಗ್ ಮಾಡ್ಸಿದ್ರೆ ಬಂಧು ಮಿತ್ರರು ಫ್ರೆಂಡ್ಸ್ಗಳಿಂದ ಈ ತರ ನಿಮ್ಮಂತ ಎಲ್ಲಾ ಸ್ನೇಹಿತರುಗಳಿಂದ ನಾನು ಎಲ್ಲರಿಗೂ ಜಸ್ಟ್ ಒಂದು ಮೆಸೇಜ್ ಕಳಿಸಿದೆ.
ಓಕೆ. ಓಕೆ.
ಮೆಸೇಜ್ ಕಳಿಸಿ ಕೇವಲ ಎಂಟು ತಿಂಗಳೊಳಗೆ ನೀವು ನಂಬ್ತಿರೋ ಬಿಡ್ತಿರೋ ಹದಿನೇಳು ಲಕ್ಷ ತಾಯಿ, ಹದಿನೇಳು ಲಕ್ಷ big amount, it's big amount.
ಓ, very big amount.
ಅದು ನಮ್ಗೆ ತಾಯಿ ಒಂದೊಂದೇ, ಅದು ನನಗೆ ನಂಬಕ್ಕೂ ಈಗಲೂ ಕಷ್ಟ.
ಹೌದು.
ನಾನು ಅನ್ಕೊಂಡಿದ್ದು ಐವತ್ತು ಸಾವಿರ, ತಾಯಿ ತೋರಿಸಿದ್ದು ಅದ್ರ ಹತ್ತು ಹನ್ನೆರಡು ಪಟ್ಟು, ಟ್ವೆಲ್ ತರ್ಟೀನ್ ಟೈಮ್ಸ್ ಅದನ್ನ ಮಾಡಿಸ್ಬಿಟ್ಟು ಕ್ಷೇತ್ರ ಅಭಿವೃದ್ಧಿ ಮಾಡ್ಸಕ್ಕೆ ಇದು ಮಾಡುದು.
ಹ್ಮ್. ಓಕೆ.
ಅದ್ರ ಜೊತೆಗೆ ನಂದು ಒಂದೇ ಪ್ರಧಾನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ, ಅಲ್ಲಿ ಜೊತೆಗೆ ಎಲ್ಲಾರು ಕೈ ಜೋಡಿಸೋದು. ಬಟ್ ಪ್ರಧಾನವಾಗಿ ನಮಗೆ ನಾನ್ ಅನ್ಕೊಳ್ದಿರೋನ್ನ ತಾಯಿ ಹೇಳೋರು, ಇಲ್ಲ ನಿನ್ ಕೈಲಿ ಆಗುತ್ತೆ, ಮಾಡು, ಪ್ರಯತ್ನ ಪಡು ಅಂತ ಈ ತರ ಹೇಳಕ್ ಸ್ಟಾರ್ಟ್ ಮಾಡಿದ್ರು.
ಎಲ್ಲರೂ ಒಂದು ಸಪೋರ್ಟ್.
ಸೊ ಈ ಒಂದು ನಿಟ್ಟಿನಲ್ಲಿ ಏನಾಯ್ತು, ಎಲ್ಲ ನನ್ನ ಸ್ನೇಹಿತರಿಗೆ ನಾನು ಆಕ್ಚುಲಿ ಯಾರಿಗೂ thanks ಹೇಳ್ಬೇಕು, ಮತ್ತೆ ಎಲ್ಲಾ ಭಕ್ತಾದಿಗಳಿಗೂ ನಾನು thanks ಹೇಳೇ ಹೇಳ್ತೀನಿ. ಸೊ ಅವರ ಒಂದು ಸಹಾಯ ಹಸ್ತದಿಂದ ಏನಾಯ್ತು, ಈ ಅಭಿ ಈ ಕ್ಷೇತ್ರನ ಅಭಿವೃದ್ಧಿ ಮಾಡಕ್ಕೆ ನಮ್ಗೊಂದು ಇದಾಯ್ತು. ಆವಾಗ ಏನ್ ಮಾಡಿದ್ರು ಲಕ್ಷ್ಮೀ ದೇವಿಯವರು, ಸರಿ ಇದಕ್ಕೊಂದು ಕಮಿಟಿ ಮಾಡ್ಬೇಕು ಅಂತ ಏನ್ ಪ್ಲಾನ್ ಮಾಡ್ಕೊಂಡಿದ್ವಿ ನಾವು. ಸೊ ಆ ಕಮಿಟಿಗೆ ಒಂದು ಮೆಂಬರ್ಸ್ ಮೆಂಬರ್ಸ್ ಮಾಡೋಣ ಅಂತ ಹೇಳಿ ನಾವು ಈಗ ಒಂದು ಶ್ರೀ ರೇಣುಕಾ ಯಲ್ಲಮ್ಮ ನವದುರ್ಗಾ ದೇವಿ ಸೇವಾಭಿವೃದ್ಧಿ ಸೇವಾಭಿವೃದ್ಧಿ ಟ್ರಸ್ಟ್ ಅಂತ ಒಂದು ಮಾಡ್ಕೊಂಡಿದೀವಿ. ಅದ್ರಲ್ಲಿ ಈಗ ಒಂದು ಹದಿನೈದು ಜನ ಟ್ರಸ್ಟ್ ಮೆಂಬರ್ಸ್ ಇದ್ದೀವಿ.
ಹ್ಮ್
ಸೊ ಅದ್ರ ಅದ್ರ ಜೊತೆಗೆ ನಾವು ಅದರಲ್ಲಿ ಒಬ್ಬೊಬ್ಬರಿಗೆ ಅಂತ ಒಂದೊಂದು ಏನೋ ಸದಸ್ಯರಾಗಿ ನೇಮಕ ಮಾಡ್ಕೊಂಡಿದ್ವಿ. ಅದ್ರಲ್ಲಿ ಈಗ ನಾನು ಕಾರ್ಯ ನಾನು ಟ್ರೆಜರರ್ ಆಗಿ ಇದು ಮಾಡ್ತಾ ಇದ್ದೀನಿ ಮತ್ತು ಇವರು ಜನರಲ್ ಸೆಕ್ರೆಟರಿ ಆಗಿ ನೇಮಕ ಆಗಿದ್ದಾರೆ.
ಜನರಲ್. ಓಕೆ, ಇನ್ನೊಂದು ಮುಖ್ಯವಾದ ವಿಚಾರ ನಾನು ಮಾತಾಡ್ಸೋದಾದ್ರೆ ಸರ್, ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಒಂದು ಕಾರ್ಯನ ಶುರು ಮಾಡಿ ದೇವಸ್ಥಾನ ಕಟ್ಟುವ ಕಾರ್ಯನ ಶುರು ಮಾಡ್ತೀರಿ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದನ್ನ ಕಂಪ್ಲೀಟ್ ಮಾಡುವಂತ ಒಂದು ಬರ್ತಿದೆ.
ಹೌದು
ಸೊ ಈ ಒಂದು ಹತ್ತು ವರ್ಷದ ಒಂದು ಸುದೀರ್ಘದ ಒಂದು ಕಾಲವನ್ನ ತಗೊಂಡಿದೆ ಒಂದು ದೇವಸ್ಥಾನ ಒಂದು ಉದಯ ಆಗೋದಕ್ಕೆ.
ಹೌದು
ಸೊ ಈ ಒಂದು ಟೈಮ್ ಒಂದು ಸ್ಟ್ರಗಲ್ ಯಾವ ತರ ಇತ್ತು ಅಂತ?
ಸರ್, ಅದು ನಾನು ಕಂಪ್ಲೀಟ್ ಆಗಿ ನನ್ನ ಆನ್ಸರ್ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಏನಕ್ಕೆ ಅಂದ್ರೆ ಕಷ್ಟ ಆಗ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಆವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಕ್ಷೇತ್ರದಲ್ಲಿ ಆ ಚಿಕ್ಕ ಗುಡಿಸಲಾಗಿ ಯಲ್ಲಮ್ಮನವರು ಒಂದು ಗುಡಿಯಲ್ಲಿದ್ದಾಗ ಅಲ್ಲಿಂದ ಒಂದು ಅಪ್ರಾಕ್ಸಿಮೇಟ್ ಒಂದು ಐದು ವರ್ಷ ಅದಾದ ನಂತರ ಏನಾಯ್ತು, ಒಂದ್ ಸ್ವಲ್ಪ ಇಟ್ಟಿಗೆಯಲ್ಲಿ ಸ್ವಲ್ಪ ಮೇಲ್ಗಡೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಇನ್ನೊಂದು ಸ್ವಲ್ಪ ಫರ್ದರ್ ಡೆವಲಪ್ಮೆಂಟ್ ಮಾಡಿಸಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಆ ಡೆವಲಪ್ಮೆಂಟ್ ಹೆಂಗಾಯ್ತು ಅಂದ್ರೆ, ಆಗ ಇಲ್ಲಿ ಗೊತ್ತಲ್ಲ, ಇದೊಂದು ರಿಮೋಟ್ ಪ್ಲೇಸ್ ಇದೆ, ಆಕ್ಚುಲಿ ಕಂಪ್ಲೀಟ್ಲಿ ರಿಮೋಟ್ ಏರಿಯಾ ಇದು, ವಿಲೇಜ್ ಇದು.
ಹೌದು ಹೌದು.
ಇಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಅರ್ಬನ್, ಈಗ ಘಾಟಿ ಸುಬ್ರಹ್ಮಣ್ಯ ತರ ಅರ್ಬನ್ ಅಥವಾ ಟೌನ್ ಆ ತರ ಜಾಗ ಅಲ್ಲ ಇದು, ಸ್ಲೈಟ್ಲಿ ರಿಮೋಟ್ ಪ್ಲೇಸ್ ಇದು.
ಓಕೆ.
ಸೊ ಇಲ್ಲಿ ಯಾರಿಗೂ ಅಷ್ಟು ಗೊತ್ತಿರ್ಲಿಲ್ಲ, ಇಲ್ಲಿ ಈ ತರದ ಒಂದು ಕ್ಷೇತ್ರ ಇದೆ, ಇಲ್ಲೊಂದು ಪವಾಡಗಳು ನಡೆಯುತ್ತೆ, ಇಲ್ಲೊಂದು ಹರಕೆಗಳನ್ನ ತೀರ್ಸಿದ್ರೆ, ಏನೋ ಒಂದು ಸೇವೆ ಸಲ್ಲಿಸಿದ್ರೆ ಭಕ್ತ ಭಕ್ತಾದಿಗಳಿಗೆ ಅವರ ಸೇವೆಗಳು ನೆರವೇರುತ್ತೆ ಅಂತ ಯಾರಿಗೂ ಅಷ್ಟು ಗೊತ್ತಿರ್ಲಿಲ್ಲ. ಸೊ ಕಾಲಕ್ರಮೇಣ ನಾವು ನಮ್ಮಂತ ಭಕ್ತಾದಿಗಳು ಬಂದು ಬಂದು ಸೇವೆ ಸಲ್ಲಿಸಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಯ್ತು, ಆಗ ಒಂದೊಂದು ಒಬ್ಬೊಬ್ಬರೇ ಕೈ ಜೋಡಿಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಎಸ್ಪೆಷಲಿ ಲಕ್ಷ್ಮೀ ದೇವರು ತುಂಬಾ ಸ್ವಇಚ್ಛೆಯಿಂದ ಸ್ವಯಾರ್ಥ ಸೇವೆ ಅಂದ್ರೆ ಸ್ವಾರ್ಥ ಇಲ್ದೇನೆ ಸ್ವಾರ್ಥ ಇಲ್ದೇನೆ ಅವ್ರು ಈ ಜಾಗನ, ಎಸ್ಪೆಷಲಿ ಈ ಜಾಗ ಏನಿದೆ ಆಕ್ಚುಲಿ ಅವ್ರ ಮನೆಗೆ ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಜಾಗ ಇದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೂ ಅವ್ರು ಏನ್ ಮಾಡಿದ್ರು, ಆ ಈ ದೇವಸ್ಥಾನಕ್ಕೋಸ್ಕರ ಅವರು ಆ ಅವ್ರದೇ ಆದಂತ ಒಂದು ಜಾಗ ಇಷ್ಟು ಇಷ್ಟು ಕುಂಟೆ ಅನ್ನೋದನ್ನ ದೇವಸ್ಥಾನಕ್ಕೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಇದು ಅವ್ರದ್ದು ನಿಸ್ವಾರ್ಥ ಸೇವೆ ಅಂತಾನೂ ಕೂಡ ಹೇಳ್ಬೋದು.
ಹ್ಮ್
ಕಂಪ್ಲೀಟ್ಲಿ ಅಫಿಷಿಯಲ್ ಆಗಿ ರಿಜಿಸ್ಟರ್ ಆಗಿದೆ ದೇವಸ್ಥಾನದ ಹೆಸರಲ್ಲಿ.
ಓ ಹೌದಾ? ಓಕೆ.
ಟ್ರಸ್ಟು ಅಷ್ಟೇ, ಎಲ್ಲದು ರಿಜಿಸ್ಟರ್ ಆಗಿದೆ.
ಹ್ಮ್ ಹ್ಮ್
ಸೊ ಅದಾದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸ್ವಲ್ಪ ಲೈಟ್ ಆಗಿ ಟ್ರಾನ್ಸ್ಫಾರ್ಮೇಶನ್ ಮಾಡಿದ್ವಿ.
ಹ್ಮ್
ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಮುಂದೆ ಅಂತೂ ಇಲ್ಲಿ ಈಗ ದುರ್ಗಮ್ಮ ದೇವಿಗೆ ಇದೊಂದು ಟ್ರಸ್ಟ್ ಇದು ಶೆಡ್ ಹಾಕಿದೀವಲ್ಲ, ಇದೇ ತರ ಅಲ್ಲಿ ಒಂದು ಶೀಟ್ ಹಾಕ್ಬಿಟ್ಟು ಒಂದು ಮಾಡ್ಕೊಂಡಿದ್ವಿ.
ಶೆಟ್, ಹೌದು ಹೌದು. ಹ್ಮ್
ಅದಾದ ನಂತರ ಏನಾಯ್ತು, ಕಾಲಕ್ರಮೇಣ ವರ್ಡ್ ಆಫ್ ಮೌತ್ ಅಂತ ಕರೀತಾರಲ್ಲ, ಸೊ ಒಬ್ಬರಿಂದ ಒಬ್ಬರಿಗೆ ಅದು ಪ್ರಚಾರ ಆಗಿ ಸ್ಟಾರ್ಟ್ ಆಗಿ ಭಕ್ತಾದಿಗಳೆಲ್ಲ ಬರಕ್ ಸ್ಟಾರ್ಟ್ ಮಾಡಿದ್ರು.
ಎಸ್. ಹ್ಮ್ ಹ್ಮ್
ಸೊ ಅದಾದ ನಂತರ ನಾವು ದೃಢ ನಿರ್ಧಾರ ತಗೊಂಡು, ಅದು ದೃಢ ನಿರ್ಧಾರ ಹೆಂಗ್ ಅಂದ್ರೆ ತಾಯಿ ಸಂಕಲ್ಪದಿಂದ ಅವ್ರು ಮಾಡ್ರಪ್ಪ ನಾನು ಜೊತೆಗಿದ್ದೀನಿ ಅಂತ ಯಾವ ಒಂದು ಧೈರ್ಯ ಮತ್ತೆ ಹುಮ್ಮಸ್ಸು ತುಂಬಿದ್ರು ನಮ್ಗೆ.
ಹೌದು. ಹ್ಮ್
ಅದರಿಂದ ಏನಾಗುತ್ತೆ, ಧೈರ್ಯವಾಗಿ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ನಲ್ಲಿ ನಾವು ಏನ್ ಮಾಡಿದ್ವಿ, ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಮುಗಿಸ್ಕೊಂಡ್ವಿ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಜೀರ್ಣೋದ್ಧಾರ ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದ್ದೂರಿಯಾಗಿ ಜಾತ್ರೆ ಮಹೋತ್ಸವನ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಈ ಟ್ರಾನ್ಸ್ಫಾರ್ಮೇಶನ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಆಯ್ತು.
ಬಂದಂಥ ಭಕ್ತರು ತಮ್ಮ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಲು ಅನೇಕ ವಿಧ ವಿಧವಾದ ಪೂಜೆಗಳನ್ನು ಹಾಗೂ ತಮ್ಮ ಹರಕೆಗಳನ್ನು ಈಡೇರಿಸುವ ಮೂಲಕ ಇಲ್ಲಿ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ.
ನಮ್ಮದು ಮುನ್ಸಿಮನಹಳ್ಳಿ ಗ್ರಾಮ, ತುರುವನಹಳ್ಳಿ. ನಮ್ಮ ತುರುವನಹಳ್ಳಿ ತುರುವನಹಳ್ಳಿಯಾಗ ಇದ್ವಿ. ತುರುವನಹಳ್ಳಿಯಾಗ ಈ ಮಗನ ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ.
ಇಲ್ಲಿ ಸಿಕ್ಕಿದಾಗ ಗುಡಿ ಇತ್ತು. ಆ ಗುಡಿ ಇದ್ದರೆ ಈ ಅಮ್ಮನಿಗೆ ಕನಸಿನಾಗ ಬಂದು ಹೇಳಿದ್ಲಂತೆ, ಹಿಂಗೆ ಮಾಡಬೇಕು, ಕ್ಷೇತ್ರ ಕಟ್ಟಬೇಕು ಅಂತ. ನನಗೆ ಹೇಳಿದ್ರು, ಮಗ ಹಿಂಗೆ ಕಟ್ಟಬೇಕಪ್ಪ, ಹಿಂಗೆ ಮಾಡಬೇಕು ಅಂತ. ಎಲ್ಲಮ್ಮ ನನಗೆ ಮಚ್ಚನಹಳ್ಳಿ ಮಾರಿಯಮ್ಮನವಳೆ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಬರೋಲ್ಲ ಅಂದೆ. ಬರೋಲ್ಲ ಅಂದಮೇಲೆ ನಾಲ್ಕು ಜೀವದಾನ ಮನೆಗೆ ಹೋಯ್ತು. ಮನೆಗೆ ಮನೆ ಮಕ್ಕಳನ್ನೆಲ್ಲ ಮಲಗಿಸಿಬಿಟ್ಲು. ತಿರುಗಿ ಬಂದು ಇಲ್ಲಿ ಏನೋ ಹಿಂಗಾಯ್ತಮ್ಮ ಅಂತಂದು ಮಗನ ಕೇಳಿದೆ. ಅಪ್ಪ ಇಲ್ಲಿ ಗೊಡ್ಕಲ್ಲು ಉಣ್ಸು, ಫಸ್ಟು ನಿಮ್ಮದೇ ಆರತಿ ಬರಬೇಕು, ನಿಮ್ಮದೇ ಗೊಡ್ಕಲ್ಲು ಉಣಿಸಿ ಮರಿ ನಿಮ್ಮದೇ ಬೇಕು, ಎಲ್ಲ ಪರಿಹಾರ ಆಗ್ತದೆ ಅಂತಂದು ಮಗ ಹೇಳ್ತು. ಹೇಳಿದ ತಕ್ಷಣ ನಾವೆಲ್ಲ ಮಾಡಿದ್ವಿ. ನಮ್ಗೆ ಆಯುಷ ಐಸ್ಪೂರ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಳೆ ಈ ಅಮ್ಮ.
ನನ್ನ ಹೆಸರು ಮೀನಾ ಅಂತ. ನಾವು ಡಿ ಕ್ರಾಸಿಂದ ಬಂದಿದ್ದೀವಿ. ನಮ್ಮ ಅತ್ತೆಯವರಿಗೆ ಆರೋಗ್ಯದಲ್ಲಿ ಏರುಪೇರು ಇತ್ತು. ಇಲ್ಲೇ ಭಕ್ತಾದಿಗಳು ಬರೋರು ನಮ್ಮ ಹತ್ರಕ್ಕೆ ಬಂದರು, ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಹತ್ರ ಹೋಗೋಣ ಅಂತ ಬಂದು ಇಲ್ಲಿ ಅಮ್ಮನವರಿಗೆ ಕೇಳಿಕೊಂಡು, ಮತ್ತು ಹರಕೆ ಏನೋ ಇತ್ತಂತೆ, ಅವ್ರಿಗೇನೋ ಇದಾಗಿತ್ತು, ಹೊಟ್ಟೆಗೆ ಇದಾಗಿತ್ತು ಅಂತ ಹರಕೆ ಎಲ್ಲ ಒಂದು ಮೂರು ನಾಲ್ಕು ಸಲ ನೆರವೇರಿಸಿದ್ವಿ. ಅವ್ರು ಚೆನ್ನಾಗಿದ್ದಾರೆ ಈಗ. ನನ್ನ ಮಗನಿಗೂ ನನ್ನ ಮಗಳಿಗೂ ಹಿಂದಿಂದೇನೆ ಹುಷಾರಿಲ್ದಂಗೆ ಆಯಿತು. ಅವ್ರನ್ನೂ ಇಲ್ಲಿಗೆ ಬಂದು ಇಲ್ಲಿಗೆ ಕರ್ಕೊಂಬಂದು ಇಲ್ಲಿ ಅಮ್ಮನವ್ರ ಇದರಲ್ಲಿ ತಡೆ ಕಾರ್ಯಕ್ರಮ ಅಂತ ಇದೆ, ಅದನ್ನ ಮಾಡಿಸ್ತೀವಿ. ಅದನ್ನ ಮಾಡಿಸಿದ್ಮೇಲೆ ಇಲ್ಲಿ ಇದು ತಾಯ್ತ ಅದೆಲ್ಲ ಕಟ್ತಾರೆ ದಾರ, ಆದ್ದರಿಂದ ಅವ್ರಿಗೆ ದೇವಿ ಒಳ್ಳೇದು ಮಾಡಿದೆ. ಅದರಿಂದ ನಾವು ಬಂದು ನಮ್ಮ ಮನಸ್ಸಿಗೆ ಖುಷಿ ಆಗೋವರೆಗೂ ನೋಡಿಕೊಂಡು ಇಲ್ಲೇ ಇದ್ದು ಅವ್ರ ಸೇವೆ ಮಾಡಿಕೊಂಡು, ಏನಾದರೂ ನಿಮಗೂ ಸಮಸ್ಯೆ ಇದ್ರೆ ಅವ್ರ ಏನು ಸಮಸ್ಯೆ ಇದೆಯೋ ಅದು ಬಂದು ಇಲ್ಲಿ ಅಮ್ಮನವ್ರ ಹತ್ರ ಹೇಳ್ಕೊಡಿ, ನಿಮಗೂ ಪರಿಹಾರ ಸಿಗುತ್ತೆ.
ಸರ್, ನನ್ನ ಹೆಸರು ಪ್ರತಾಪ. ನಮ್ಮ ತಾಯಿಯವರು ಕರ್ಕೊಂಬಂದರು. ತುಂಬ ಡ್ರಿಂಕ್ಸ್ ಮಾಡ್ತಾ ಇದ್ದೆ. ನಮ್ಮ ತಂದೆಯವರು ಡ್ರಿಂಕ್ಸ್ ಮಾಡ್ತಾ ಇದ್ರು. ತುಂಬ ಅಂದರೆ ತುಂಬ ಡ್ರಿಂಕ್ಸ್ ಮಾಡ್ತಾ ಇದ್ದೆ. ಇಲ್ಲಿ ಕರ್ಕೊಂಬಂದರು. ಒಂದು ಒಂದು ತಿಂಗಳು ಹಂಗೆ ಹಿಂಗೆ ಹಂಗೆ ಇದ್ದೆ. ಆಮೇಲೆ ಓದ್ತಾ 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 ಹಂಗೆ ಇದು ಕಮ್ಮಿ ಆಗ್ತಾ ಬಂತು. ಒಂದ್ಸರಿ ಹಂಗೆ ಸಡನ್ನು ಬಿಡ್ಸೇ ಬಿಟ್ರು. ನಮ್ಮ ತಾಯಿಯವರು ಎಲ್ಲಮ್ಮವರು, ನಾವು ನಂಬೋದು ಎಲ್ಲಮ್ಮನ್ನೇ, ಆಯಮ್ಮ ನಮ್ಮ ಮನೆ ದೇವರು, ಆಯಮ್ಮನ್ನೇ ನಂಬ್ತೀವಿ ನಾವು, ಇನ್ನೇನು ಹೆಚ್ಚಾಗಿ ಇದು ಮಾಡಲ್ಲ. ಅದಕ್ಕೋಸ್ಕರ ಆಯಮ್ಮವರು ಇದು ಮಾಡಿದ್ರು. ನಮ್ಮ ತಾಯಿಯವ್ರಿಗೆ ಕೈ ಇದ್ದಕ್ಕಿದ್ದಂಗೆ ಇದಾಗೋಯ್ತು ನೋಡಿ. ಡಾಕ್ಟ್ರು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಕ್ಕೆ ಕೈ ತೆಗಿಬೇಕು ಅಂದ್ರು. ಐದು ಲಕ್ಷ ಆಗುತ್ತೆ ಅಂದ್ರು. ಒಂದ್ ರೂಪಾಯಿ ಬಿಡು ಕಾಸು ಇರಲಿಲ್ಲ ನಮ್ಮ ಹತ್ರ, ಬಡವರು. ಐದು ಲಕ್ಷ ಆಗುತ್ತೆ ಅಂದ್ರು. ಆ ಅಮ್ಮನ್ ಬಂದು ಕೇಳಿದೆ, ಇನ್ನೂ ಒಂದ್ಸರಿ ಎರಡ್ ಮೂರ್ ಸರಿ ನೋಡ್ಸಪ್ಪ, ಆಮೇಲೆ ಹೇಳ್ತೀವಿ ಅಂದ್ರು. ಸರಿ ಅನ್ಬಿಟ್ಟು ಹೋಗಿ ತೋರ್ಸಿದಕ್ಕ ಹಂಗಂತ ಇದ್ದಂಗೆ ಅಮ್ಮ ಹಿಂಗಂದ ಹೇಳ್ತಾ ಇದ್ದಾರೆ ಅಂದ. ಅಪ್ಪ ಅನ್ನ ತಿನ್ನಂಗೆ ನನ್ಗೆ ಹಾರ ಹಾಕಂಗೆ ಬಳೆ ಹಾಕಂಗೆ ಮಾಡ್ಕೊಡ್ತೀನಪ್ಪ, ಆ ಅಮ್ಮ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರು. ಮಾಡಿಕೊಟ್ರು, ತುಂಬಾ ಅನುಕೂಲ ಆಯ್ತು.
ಹೆಸರು ಗಾಯತ್ರಿ.
ಹ್ಮ್
ನಮ್ಗೆ ಹೆಣ್ಣು ಒಂದ್ ಮೂರ್ ತಿಂಗ್ ಮದ್ವೆ ಆಯ್ತು ಸರ್, ತೊಂಡೆ ಬಾಯಿಗೆ ಮಾಡಿದ್ವಿ.
ಹ್ಮ್.
ಮೂರ್ ತಿಂಗ್ಳಾಗಿತ್ತು.
ಹ್ಮ್
ಮೂರ್ ತಿಂಗ್ಳಾದ್ಮೇಲೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಗರ್ಭಕೋಶನೇ ತೆಗಿಬೇಕು ಅಂದ್ರು.
ಹ್ಮ್
ಆಮೇಲೆ ನಾವು ಹತ್ಕೊಂಡು ಕೆಲ್ಸಕ್ಕೆ ಹೋಗಿದ್ವಿ ಸರ್. ನಾವು ನಾನ್ ಪಕ್ಕದಲ್ಲಿ ಇಲ್ಲಿ ಹೇಳ್ದೆ, ಅಮ್ಮ ಹಿಂಗ ಆಗೈತೆ ನನ್ ಮಗುಗೆ, ಗರ್ಭಕೋಶನೇ ತೆಗಿಬೇಕು ಅಂತಾರೆ, ಇರೋದು ಒಬ್ಬ ಮಗಳು ಅಂತ ನಾನು ಹತ್ಕೊಂಡೆ. ಅಲ್ಲಿ ಅವ್ರು ಹೇಳಿದ್ರು, ಬಂದಿದ್ರು ಅವ್ರ ಪರಿಚಯ ಇದ್ರು ಇಲ್ಲಿ, ಇಲ್ಲಿ ಎಲ್ಲಮ್ಮನ ದೇವಸ್ಥಾನ ಹತ್ರಕ್ಕೆ ಹೋಗು ಅಂದ್ರು. ನಾನು ಆವಾಗೆ ಕರ್ಕೊಂಡ್ ಬಂದ್ಬಿಟ್ಟೆ, ಬೇವನಹಳ್ಳಿಗೆ ಹೋಗಿ ನಮ್ಮ ಹುಡ್ಗಿನ ಕರ್ಕೊಂಡ್ ಬಂದ್ಬಿಟ್ಟೆ ಸರ್. ಕರ್ಕೊಂಡ್ ಬಂದು ಆಮೇಲೆ ಇಲ್ಲಿ ಬಂದೆ, ಅಮ್ಮ ಹೇಳ್ತು, ಆಮೇಲೆ ಮೂರ್ ವಾರ ಅಭಿಷೇಕ ಮಾಡ್ಸು ನನ್ಗೆ ಸರಾಗ್ತೈತಿ ಅಂತ ಹೇಳಿದ್ರು. ಮೂರ್ ವಾರ ಬಂದು ಅಭಿಷೇಕ ಮಾಡಿಸ್ದೆ. ಆಮೇಲೆ ಆಸ್ ಕಳ್ಸು, ಊರಿಗೆ ಕಳ್ಸು, ಏನ್ ಆಗಲ್ಲ ನಾನು ಇದ್ದೀನಿ ಅಂದ್ರು ಅಮ್ಮ. ಆಮೇಲೆ ಹಾಸ್ಪಿಟ್ಲ್ ತೋರಿಸ್ದೆ, ಏನು ಇಲ್ಲ, ಗರ್ಭಕೋಶ ಚೆನ್ನಾಗೈತೆ, ಮಗು ಚೆನ್ನಾಗೈತೆ ಅಂದ್ರು.
ನನ್ನ ಹೆಸರು ಗಂಗಾ ಅಂತ. ನಮ್ಗೆ ತುಂಬಾ ಸಮಸ್ಯೆ ಇತ್ತು. ನನ್ನ ಮೈದಂಗೆ ಆಕ್ಸಿಡೆಂಟ್ ಆಗಿತ್ತು. ಆಗ ಅಲ್ಲಿ ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳಿದ್ರು. ನಮ್ಮ ಮಾವ ತಗೊಂಡೋಗ್ರಿ ಮಣ್ಣು ಮಾಡಾಕ್ಬಿಡೋಣ ಅಂತ ಹೇಳಿದ್ರು. ಆಗ ನಾವು ಒಂದು ತಿಂಗಳಿದ್ವಿ ಆಸ್ಪತ್ರೆಯಲ್ಲಿ, ವಿಕ್ಟೋರಿಯಾದಲ್ಲಿ. ಅಲ್ಲಿ ಏನು ಸ್ವಲ್ಪನೂ ಇದಾಗ್ಲಿಲ್ಲ, ಮೈ ಮೇಲೆ ಪ್ರಜ್ಞೆ ಇರ್ಲಿಲ್ಲ, ತುಂಬಾ ಏಟಾಗಿತ್ತು. ಅದಕ್ಕೆ ತಿರ್ಗಾ ಊರಲ್ಲಿ ಹಾಕೊಂಬಂದ್ಬಿಟ್ವಿ. ಊರಲ್ಲಿ ಹಾಕೊಂಬಂದ್ರು ಮೈ ಮೇಲೆ ಪ್ರಜ್ಞೆ ಇರ್ಲಿಲ್ಲ, ಯಾರು ಯಾರು ಅಂತನೂ ಗೊತ್ತಾಗ್ತಾ ಇರ್ಲಿಲ್ಲ. ಆಮೇಲೆ ಹಿಂಗೆ ನಮ್ಮ ಅತ್ತೆಯವ್ರು ಇಲ್ಲಿಗೆ ಬರ್ತಾ ಇದ್ರು. ಅಲ್ಲಿ ಹತ್ತು ವರ್ಷ ಆಯ್ತು. ನಮ್ಮ ಅತ್ತೆಯವರು ಬರ್ತಾ ಬರ್ತಾ ಅವ್ರು ಹೇಳಿದ್ರು, ಈ ತರ ಅಲ್ಲಿ ಹೋಗೋಣ, ಅಲ್ಲಿ ಹೋದ್ರೆ ಸ್ವಲ್ಪ ಇದಾಗ್ಬೋದು, ಇಂಪ್ರೂವ್ ಆಗ್ಬೋದು ಅಂತ ಹೇಳಿದಕ್ಕೆ ಅವ್ರನ್ನ ಕೇಳಿ ನಮ್ಮ ಅತ್ತೆಯವರು ಬರ್ತಾ ಇದ್ರು. ಅವಾಗ ಅವಾಗ ಬರ್ತಾ ಇದ್ರು. ಆಮೇಲೆ ನಾವು ಬಂದ್ವಿ. ಫಸ್ಟ್ ಟೈಮ್ ಅವಾಗಲೇ ಬಂದಿದ್ದೆ, ಯಾವತ್ತೂ ಬಂದಿರ್ಲಿಲ್ಲ ಇಷ್ಟು. ಅವಾಗ ಫಸ್ಟ್ ನಾವು ಇವ್ರಿಗೆ ಬಂದು ಹದಿನೈದು ವರ್ಷ ಆಯ್ತು. ಹತ್ತು ವರ್ಷದಿಂದ ನಮ್ಗೆ ಇಲ್ಲಿ ದೇವಸ್ಥಾನ ಇದಾಗಿದ್ದು. ಅಭಿಷೇಕ ಮಾಡಿಸ್ರಿ, ಏನು ಇದಾಗಲ್ಲ ಅಂತ ಮೂರ್ ವಾರ ಬಂದು ಅಭಿಷೇಕ ಎಲ್ಲ ಮಾಡಿಸಿ ಭಂಡಾರ ಇಡ್ತಾ ಇಡ್ತಾ ಚೆನ್ನಾಗಿ ಇಂಪ್ರೂವ್ ಆದ್ರು. ಮೈ ಮೇಲೆ ಪ್ರಜ್ಞೆನೇ ಇರ್ಲಿಲ್ಲ. ಆ ತರ ಇದ್ದವರು ಅಮ್ಮನ್ ಭಂಡಾರ ಇಡ್ತಾ ಇಡ್ತಾನೆ ಎಲ್ಲ ಇಂಪ್ರೂವ್ ಆಗೋದು, ಚೆನ್ನಾಗಿ ಓಡಾಡ್ತಿರ್ಲಿಲ್ಲ, ಅದು ಚೆನ್ನಾಗಿದಾದ್ರು. ನಾವು ಮಾತ್ರ ಯಾವಾಗ ನಾವು ಬರ್ಬೇಕು ಅನ್ಸಿದ್ರೆ ಅವಾಗ ಬರ್ತೀವಿ. ಸಾಯಂಕಾಲ ಆಗ್ಲಿ ಬರ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ನಾವಿರಲ್ಲ. ಸಾಯಂಕಾಲ ಆಗ್ಲಿ ಬಂದು ನಾವು ಪೂಜೆ ಮಾಡ್ಸ್ಕೊಂಡು ಹೋಗ್ತೀವಿ. ನಾವಿರೋ ಗಂಟ ಈ ಅಮ್ಮನ್ ಮಾತ್ರ ಮರೆಯಲ್ಲ ನಾವು. ನಮ್ಗೆ ಅಮ್ಮನೇ ಕಾಪಾಡಿರೋ ಚೆನ್ನಾಗಿ.
ಇಲ್ಲಿ ಪರಿಹಾರ ಕೇಳಕ್ ಬಂದಾಗ ಏನಾದ್ರು ದುಡ್ಡು ಕಾಸು ಕೇಳೋದಾಗಿರ್ಬೋದು ಅಥವಾ ಏನಾದ್ರು ಕಾಣಿಕೆ ಕೊಡೋದಾಗಿ ಏನಾದ್ರು ಕೇಳ್ತಿದ್ರ ಹೆಂಗೆ ಅಂತ?
ಇಲ್ಲಿ ಮಾತ್ರ ಆತರ ಏನು ಇಲ್ಲ ಸರ್, ನಮ್ಮಿದೆ ಅಷ್ಟೇ. ನಾವು ಏನಾದ್ರು ಅರ್ಕೆ ಮಾಡ್ಕೊಳ್ರಿ ಅಂತಾರೆ, ಅದನ್ನ ನಾವು ಪೂಜಾರಮ್ಮ ಹೇಳ್ದಾಗ ನಾವ್ ಅದನ್ನ ತೀರ್ಸಿ ಇದ್ ಮಾಡಿದ್ರೆ ನಮ್ ದೇವ್ರೆಲ್ಲ ಅನುಕೂಲ ಮಾಡುತ್ತೆ. ಇಲ್ಲಿಗೆ ಮಾತ್ರ ನಾವ್ ಆತರ ಏನು ಇದ್ ಮಾಡಲ್ಲ.
ಓಕೆ.
ಕುತ್ರ
ಮೈ ಮೇಲೆ ಬಂದೇ ಹೇಳ್ಬೇಕು ಅಂತಿರ್ಲಿಲ್ಲ. ಬಂದು ಸುಮ್ಮನೆ ಹಿಂಗೆ ಕುತ್ಕೊಂಡು ಧ್ಯಾನದಲ್ಲಿದ್ದಾಗ ಅವರಲ್ಲಿ ಕಷ್ಟ ಆಗ್ಬೋದು, ಅವ್ರ ಸುಖ ಆಗ್ಬೋದು, ಅವ್ರು ಏನಕ್ಕೆ ಬಂದಿದ್ದಾರೆ ಅಂತಲೂ ಸಹ ನನಗೆ ಗೊತ್ತಾಗುತ್ತೆ.